ಹೇಳಲಿಲ್ಲ, ಮಾತಾಡಲಿಲ್ವಲ್ಲ, ನಂಗೆ ಗೊತ್ತೇ ಆಗಿಲ್ಲ ಅವ್ನಿಗೆ ಹುಷಾರಿಲ್ಲ ಅಂತ. ಆಮೇಲೆ ಇವತ್ತು ಫೋನ್ ಮಾಡಿದ್ರೆ ಹೇಳ್ತವನೆ, ನಂಗೆ ಹುಷಾರಿಲ್ಲ, ನೀನು ಅವತ್ತು ಫೋನ್ ಮಾಡಿದ್ದಲ್ಲ ನಿದ್ದೆಗಣ್ಣಲ್ಲಿ ಮಾತಾಡೋಕ್ಕಾಗಿಲ್ವಲ್ಲ, ಅವತ್ತಿಂದ ನಂಗೆ ಹುಷಾರಿಲ್ಲ ಅಂತ ಹೇಳ್ತವನೆ. ಯಾಕೋ ಫೋನ್ ಮಾಡಿಲ್ಲ ಅಂದರೆ ನಂಗೆ ಮಾಡೋಕ್ಕಾಗಿಲ್ಲ, ನಂಗೆ ಮಾತಾಡೋಕ್ಕಾಯ್ತಿಲ್ಲ ಹೋಗು ಅಂತ ಬಡ್ಕೋತವನೆ. ಸರಿ ನಾಳೆ ನೋಡೋಕೆ ಬರಲ್ಲ ಅಂತ ಕೇಳಿದೆ. ಸರಿ ಬಾ ನೋಡೋಕ್ಕೆ ಅಂತ ಅಂದ. ನೋಡೋದ್ಮೇಲಾದರೂ ಸರಿ ಹೋಗ್ಬೋದು ಒಂಚೂರು ಅಂತ ಅಂದ್ಕೊಂಡಿದ್ದೀನಿ. ಸಖತ್ ಬೇಜಾರಾಯಿತು, ಏನಪ್ಪ ಹಿಂಗಾಯಿತು, ನಾನಾದರೂ ಇರಬೇಕಾಗಿತ್ತು ಪಕ್ಕದಲ್ಲಿ ಅಂತ ಒಂಥರ ಅನ್ನಿಸ್ತಿದೆ. ಬಟ್ ಏನಾದ್ರು ತರಲ್ಲ, ಚೆನ್ನಾಗಿರುವಾಗ ಕೇಳಿದ್ರೆ ಅದು ತಗೊಂಡು ಬಾ ಇದು ತಗೊಂಡು ಬಾ ಅಂತ ನಾನು. ಇವಾಗ ಏನಾದ್ರು ತರಲ್ಲ ಅಂದರೆ ಬೇಡ, ಏನೂ ತರಬೇಡ ಅಂತಾನೆ. ಮೊದಲು ನೋಡ್ಕೊಬರ್ಬೇಕು, ಒಂಥರ ಸಂಕಟ ಆಗ್ತಿದೆ, ಹೇಳ್ಕೊಳಕ್ಕಾಗ್ತಿಲ್ಲ. ಯಾರದೇ ಸ್ಟಾಲ್ ಆಗಿದ್ರು ನಂದೇ ಅಂತ ಹೇಳ್ತಾ ಇಲ್ಲ, ಬೇರೆಯವ್ರಿಗೂ ಕಷ್ಟ ಇರುತ್ತಪ್ಪ. ಅಷ್ಟೆಲ್ಲ ತೆಗ್ಸಿ ಮಾಡಿ ನೋಡಿ ಎಲ್ಲ ಮಾಡ್ತೀರಾ, ಅಟ್ಲೀಸ್ಟ್ ಒಂದಾದ್ರು ತೊಗೊಂಡೋಗಿ ಅವ್ರ ಹತ್ರ, ಅವ್ರಿಗೆ ಒಂದು ಖುಷಿ ಆಗುತ್ತೆ, ಏನೋ ಒಂದು ತೊಗೊಂಡೋದ್ರಲ್ವಾ, ಇಷ್ಟೆಲ್ಲ ಕೆಲಸ ಮಾಡಿಸಿ ಮಾಡಿದರು ಮತ್ತು ಕೆಲಸ ಮಾಡಿಸೋಂಗೆ ಮಾಡಿದರು, ಸೊ ಆದರೂ ಒಂದು ತೊಗೊಂಡೋದ್ರು ಅಂತ ಖುಷಿ ಇರುತ್ತೆ. ಸೊ ತಗೊಳ್ಳೋವಂಥವ್ರು ಸ್ಟಾಲಲ್ಲಿ ಹೋದಾಗ ದಯವಿಟ್ಟು ನನ್ನ ಹತ್ರ ಅಂತ ನಾನು ಹೇಳ್ತಿಲ್ಲ, ಬೇರೆಯವ್ರ ಹತ್ರನೂ ಖರೀದಿ ಮಾಡಿ ಒಂದು ಸಾರಿ ನೋಡಿ, ಮೇಲ್ಮೇಲೆ ನೋಡಿ ಪರವಾಗಿಲ್ಲ, ಬಟ್ ಎಲ್ಲ ತೆಗೆಸಿ ನೋಡಿ ಅವ್ರು ಮಡ್ಚಾಕೋ ಥರ ಇನ್ನೊಂದು ಕೆಲಸ ಮಾಡಿಸ್ತಿರಲ್ಲ, ಆ ಕೆಲಸ ಮಾಡಿಸೋವಾಗ ಒಂದೇ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಒಂದು ಚಿಕ್ಕ ಪುಟ್ಟದಾದರೂ ತೊಗೊಂಡೋಗಿ ಅವ್ರ ಹತ್ರ. ಆ ಬಟನ್ನು ಬೂಸ್ಟ್ ಹಿಡ್ದಿದೆ. ಆಮೇಲೆ ಇದು ಹೊಸ ಟೀ ಶರ್ಟಪ್ಪ, ಇದು ಮೇಲೆ ಹಾಕಿದ್ದೀನಿ ರೀ. ಅಯ್ಯೋ ಇದು ನೋಡಿದ್ರೆ ಹೊಟ್ಟೆ ಉರಿತೈತೆ ನನಗೆ. ಇದು ಹೊಸ ಟೀ ಶರ್ಟು ಕೆಳಗಡೆ ಹಾಕ್ಬಿಟ್ಟಿದ್ದೀನಿ, ಈ ಕೈ ಹತ್ರ ಬೂಸ್ಟ್ ಹಿಡಿದ್ಬಿಟ್ಟೈತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಬೂಸ್ಟ್ ಹಿಡಿದ್ಬಿಟ್ಟೈತೆ. ಅಯ್ಯೋ ಹೆಂಗಪ್ಪ ಕೊಡೋದು ಅಂತ ಮನಸ್ಸೇ ಬರ್ತಿಲ್ಲ ಕೊಡೋದಕ್ಕೆ, ಅವ್ರಿಗೆ ಒಗ್ಯೋದಕ್ಕೆ. Hi hello good morning. ಇವತ್ತು ಎಪ್ಪತ್ತಾರನೇ ದಿನದ vlog. ಸೊ ನೈಟೆಲ್ಲ ಜರ್ನಿ ಮಾಡಿ ಹನ್ನೆರಡು ಗಂಟೆಗೆ ಮನೆ ಹಾಳಾದ ಬಿಕ್ಲಿಕ್ಕೆ ಒಂದು ನೈಟೆಲ್ಲ ಜರ್ನಿ ಮಾಡಿ ಹನ್ನೆರಡು ಗಂಟೆಗೆ ಮನೆ ಮುಟ್ತು. ಸೊ ಹನ್ನೆರಡು ಗಂಟೆ ಮೇಲೆ ಇಲ್ಲಿ ಬಂದು ಬೆಡ್ ಮೇಲೆ ಅದು ಇದು ಎತ್ತಿ ಲಗೇಜ್ ಇಳಿಸಿ ಎಲ್ಲ ಎಲ್ಲ ಮಾಡಿ ಮಲಗೋ ಹೊತ್ತಿಗೆ ಒಂದು ಗಂಟೆ ಆಗಿಬಿಡ್ತು. ಸೊ ವಿಡಿಯೋ ಎಡಿಟಿಂಗ್ ಮಾಡಿ ಎಲ್ಲ ಮಾಡಿ ಒಂದು ಮುಕ್ಕಾಲು ಎರಡು ಗಂಟೆ ಆಗೇ ಹೋಯ್ತು ಮಲಗೋ ಅಷ್ಟರಲ್ಲಿ. ಸೊ ಮಲಗಿ ಮತ್ತು ಬೆಳಗ್ಗೆ ಬೆಳಗ್ಗೆ ಎದ್ದು ಮತ್ತು ವೀಡಿಯೋ ಅಪ್ಲೋಡ್ಗೆ ಹಾಕಿ ಎಲ್ಲ ಕೆಲಸ ಮುಗಿಸಿ ಇವಾಗ ವೀಲ್ ಚೇರ್ಗೆ ಬಂದಿದ್ದೀನಿ. ಅವ್ರವ್ರ ಹತ್ರ ಮಾತಾಡೋದು ಸ್ವಲ್ಪ ಇರ್ತಾಯಿತ್ತು, ಎಲ್ಲ ಮುಗಿಸಿ ಬಂದೆ. ಇವಾಗ ಬಂದರೆ ಹನ್ನೆರಡುವರೆ ಬಂದರೆ ಗ್ಯಾಸು ಕೆಳಗಡೆ ಆಫ್ ಮಾಡಿ ಹೋಗಿದ್ದೆ ರೆಗ್ಯುಲೇಟರ್ ಹತ್ರ. ಅದನ್ನು ಓಪನ್ ಮಾಡಿರಿ ಈ ಸಿಕ್ಕಾಪಟ್ಟೆ ಸೌಂಡ್ ಬರ್ತೈತೆ, ಗ್ಯಾಸ್ ಲೀಕ್ ಆಗ್ತಾ ಬಿದ್ದಿದೆ. ಇವಾಗ ಏನು ಮಾಡಬೇಕು, ಭಯ ಆಗ್ಬಿಡ್ತು, ಎಲ್ಲ ಸ್ಮೆಲ್ ಬರ್ತೈತೆ ಅಡುಗೆ ಮನೇಲೆಲ್ಲ. ಅದಕ್ಕೋಸ್ಕರ ಇವಾಗ ಮತ್ತೆ ಅವ್ರಿಗೆ ಫೋನ್ ಮಾಡಿದ್ದೀನಿ, ಬರ್ತಾರೇನೋ ನೋಡ್ಬೇಕು ಇವಾಗ. ಇಲ್ಲಾಂದರೆ ಇವಾಗ ಅಡುಗೆನೂ ಮಾಡ್ಕೊಳಕ್ಕಾಗ್ತಿಲ್ಲ. ಮುದ್ದೆಗೆ ಅಂದ್ಬಿಟ್ಟು ನೀರಿಟ್ಟು ಸ್ಮೆಲ್ ಬರ್ ಬರ್ತೈತೆ ಗ್ಯಾಸ್ ಆನ್ ಮಾಡಿದರೆ. ನೋಡಿ ಹನ್ನೆರಡು ಮುಕ್ಕಾಲು ಆಗ್ಬಿಟ್ಟೈತೆ. ಅಡುಗೆ ಮಾಡ್ಕೊಳ್ಳೋಣ, ಹಸಿ ಗೊಜ್ಜು ಕಲಿಸ್ಬಿಟ್ಟು ಮುದ್ದೆ ಮಾಡ್ಕೊಳ್ಳೋಣ ಅನ್ಕ ಅಂದ್ಕೊಂಡ್ರೆ ಅಲ್ಲಿ ಆನ್ ಮಾಡಿದರೆ ಸಾಕು ಸೌಂಡ್ ಬರ್ತಾ ಬಿದ್ದೈತೆ, ಭಯ ಆಗ್ತೈತೆ ನನಗೆ. ಇವಾಗ ಊಟದ ಕತೆ ಮುಗೀತಂತ ಅರ್ಥ. ಬೆಳಗಿನ ಟಿಫನು ಇಲ್ಲ, ಬ್ರಷು ಬ್ರಷು ಇಲ್ಲ, ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂತ ಅಡುಗೆ ಮನೆಗೆ ಬಂದರೆ ಏನೂ ಕೆಲಸ ಆಗಲಿಲ್ಲ. ಈಗ ಏನು ಮಾಡ್ಬೇಕಂತ ಯೋಚನೆ ಮಾಡಬೇಕು.
ಇವಾಗ ಬಿಕ್ಲಿಕ್ಕೆ ಬೇರೆ ಬರ್ತಾಯಿತ್ತಗೆ. ಬಟ್ಟೆ ನೋಡಿದ್ರೆ ಎರಡು ಬಕೆಟ್ ಬಿದ್ದಿದ್ದಾವೆ, ಬಟ್ಟೆ ಒಗಿಬೇಕು. ಇಷ್ಟೊಂದು ಬಟ್ಟೆ ಯಾವಾಗ ಒಗಿಲಿ, ಏನು ಮಾಡಲಿ ಅಂತ ಗೊತ್ತಾಯ್ತಾ ಇಲ್ಲ. ಆಮೇಲೆ ನೆನ್ನೆ ತಂದಿರೋ ಜ್ಯುವೆಲರಿಗಳೆಲ್ಲ ಮಿಕ್ಸಪ್ ಮಾಡಿಬಿಟ್ಟು ಎಲ್ಲ ಒಳ್ಳೆ ಒಂದಕ್ಕೊಂದು ಬೆರೆಸಿಟ್ಬಿಟ್ಟಿದ್ದಾರೆ. ಈಗ ಪ್ರತಿಯೊಂದನ್ನು ಬೇರ್ಪಡಿಸಿ ಎಲ್ಲನೂ ಪ್ಯಾಕಿಂಗ್ ಮಾಡಿ ನೀಟಾಗಿ ಇಡಬೇಕು. ಇಲ್ಲಾಂದರೆ ಕಸ ಎಸ್ದಂಗೆ ಎಸೆಯೋಕೆ ಹೋದರೆ ಎಲ್ಲ ಒಡೆದೋಗ್ಬಿಡುತ್ತೆ, ನಂದೇ ಲಾಸ್ ಆಗುತ್ತೆ. ಆಮೇಲೆ ಮಾಡಿರೋ ಶ್ರಮ ಎಲ್ಲ ವೇಸ್ಟ್ ಆಗ್ಬಿಟ್ಟು ವೇಸ್ಟ್ ಆಗಿಬಿಡುತ್ತೆ. ಹನ್ನೆರಡು ಮುಕ್ಕಾಲು ಬ್ರಷ್ ಮಾಡೋಕ್ಕೆ ಬಂದಿದ್ದೀನಿ. ಅವ್ರು ಯಾರೋ ಗ್ಯಾಸ್ ಸಿಲಿಂಡರ್ ಅವ್ರು ಬೇರೆ ಬರಲೇ ಇಲ್ಲ. ಇಲ್ಲಿ ಬಂದರೆ ಬಟ್ಟೆ ಎಲ್ಲ ಬೂಸ್ಟ್ ಬಂದ್ಬಿಟ್ಟೈತೆ. ಯಪ್ಪ, ವಾಂತಿ ಬರ್ತೈತೆ ಸ್ಮೆಲ್ಲಿಗೆ. ಯಾಕಂದರೆ ಕೆಳಗಡೆ ಹಾಕಿರೋ ಬಟ್ಟೆಗಳೆಲ್ಲ ಜಾಸ್ತಿ ದಿನ ಆಗ್ಬಿಟ್ಟೈತೆ ಬಟ್ಟೆ ಒಗ್ದು. ಇದು ಯಾವುದೋ ಸ್ಟಾಲ್ ಮಾಡ್ಕೊಂಡು ಕೂತ್ಕೊಂಡು ಇವಾಗ ಹಿಂಗೆ ಅನಿಸ್ತೈತೆ. ಬಟ್ಟೆಗಳು ನೋಡಿದ್ರೆ ಇದು ನನ್ನ ಅನ್ನೋ ಥರ ಆಗ್ಬಿಟ್ಟೈತೆ. ಇವಾಗ ನೋಡಿದ್ರೆ ಯಾರೋ ಒಬ್ರಿಗೆ ಬಟ್ಟೆ ಒಕ್ಕೊಡೋಕ್ಕೆ ಕೊಡ್ತಾ ಇದ್ದೆ ಬ್ಯಾಗ್ ಹಾಕಿ. ಯಾಕಂದರೆ ಅವರು ಒಕ್ಕೊಡ್ತೀನಿ ಅಂತ ಮೊನ್ನೆ ಹೇಳಿದರು. ಅಂದರೆ ವಾಷಿಂಗ್ ಮಿಷಿನ್ ಐತೆ ಹಾಕ್ಕೊಡ್ತೀನಿ, ಎಲ್ಲ ಬಟ್ಟೆ ಹಿಂಡಿಸ್ಬಿಟ್ಟು ಕೊಡಿ ಅಂತ ಹೇಳಿದರು. ನೋಡಿದರೆ ಮೇಲಿರೋ ಬಟ್ಟೆ ಚೆನ್ನಾಗಿದ್ದಾವೆ, ಒಳಗಡೆ ಇರೋ ಬಟ್ಟೆ ಪೂರ್ತಿ ಬೂಸ್ಟ್ ಬಂದ್ಬಿಟ್ಟಿದ್ದಾವೆ. ಬೇಜಾರಾಗ್ತಿದೆ ಇವಾಗ, ಕೊಡೋದಕ್ಕೆ ಬೇಜಾರಾಗ್ತಿದೆ ನನಗೆ. ನೋಡಿ, ಇದೆಲ್ಲ ಮೇಲೆ ಹಾಕಿದ್ದು ಬಟ್ಟೆ ಚೆನ್ನಾಗೈತೆ. ಈ ಬಟ್ಟೆ ನೋಡಿ, ಅಯ್ಯೋ ನನ್ನ ಬ್ಲ್ಯಾಕು ಟೀ ಶರ್ಟು, ನನ್ನ ಫೇವ್ರೆಟ್ಟು ಟೀ ಶರ್ಟ್ ಇದು ಹೆಂಗಾಗಿದೆ ಅಂದರೆ ಅಯ್ಯೋ ಥೂ, ನಂಗೆ ಬೇಜಾರಾಯಿತು. ಇದು ಟೀ ಶರ್ಟ್ ಥರನೇ ಕಾಣಿಸ್ತಾ ಇಲ್ಲ. ಇದು ಬೂಸ್ಟ್ ಬಂದ ಮೇಲೆ ಸರಿ ಇರಲ್ಲ, ಸರಿ ಆಗಲ್ಲ ಅಂತ ಅನಿಸುತ್ತೆ. ನೋಡಿ, ಇದು ನೋಡಿದ್ದೀರ ಆಲ್ರೆಡಿ ನಾನು ನನ್ನ ಟೀ ಶರ್ಟ್ ಹಾಕೊಂಡಿರೋದನ್ನ. ನಂಗೆ ತುಂಬ ಫೇವ್ರೇಟ್ ಇದು ಟೀ ಶರ್ಟ್, ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಇಲ್ಲಿ ನೋಡಿ, ಎಲ್ಲ ಬಟ್ಟೆನೂ ಬೂಸ್ಟ್ ಹಿಡ್ದಿದೆ. ಆ ಬಟ್ಟೆ ಆ ಬಟ್ಟೆನೂ ಬೂಸ್ಟ್ ಹಿಡ್ದಿದೆ. ಆಮೇಲೆ ಇದು ಹೊಸ ಟೀ ಶರ್ಟಪ್ಪ, ಇದು ಮೇಲೆ ಹಾಕಿದ್ದೀನಿ ರೀ. ಅಯ್ಯೋ, ಇದು ನೋಡಿದ್ರೆ ಹೊಟ್ಟೆ ಉರಿತೈತೆ ನನಗೆ. ಇದು ಹೊಸ ಟೀ ಶರ್ಟು ಕೆಳಗಡೆ ಹಾಕ್ಬಿಟ್ಟಿದ್ದೀನಿ, ಈ ಕೈ ಹತ್ರ ಬೂಸ್ಟ್ ಹಿಡಿದ್ಬಿಟ್ಟೈತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಬೂಸ್ಟ್ ಹಿಡಿದ್ಬಿಟ್ಟೈತೆ. ಅಯ್ಯೋ, ಹೆಂಗಪ್ಪ ಕೊಡೋದು ಅಂತ ಮನಸ್ಸೇ ಬರ್ತಿಲ್ಲ ಕೊಡೋದಕ್ಕೆ, ಅವ್ರಿಗೆ ಒಗ್ಯೋದಕ್ಕೆ. ಏನಿಲ್ಲ ಅಂದರೆ ಒಂದು ಎರಡು ವಾರದ ಮೇಲೆ ಆಗಿರ್ಬೋದು ಅನ್ಕೋತೀನಿ ಬಟ್ಟೆ ಒಗೆದು. ಅದಕ್ಕೆ ತಳದಲ್ಲಿರೋ ಬಟ್ಟೆ ಎಲ್ಲ ಹಿಂಗೆ ಹಾಕ್ಬಿಟ್ಟಿದ್ದಾವೆ. ಇಷ್ಟು ಟೈಮು ಇಷ್ಟು ಇದರೊಳಗೆ ನಾನು ರೆಸ್ಟೂ ಮಾಡ್ಕೊಳ್ದೆ ಕೆಲಸ ಮಾಡ್ಕೊಂಡು, ಯಪ್ಪ ಎಷ್ಟು ಕಷ್ಟಪಡ್ತೀನಿ ಅಂತ. ನಿಜವಾಗ್ಲೂ ಸ್ಟಾಲ್ ಹಾಕೋಕ್ಕೆ ಇಷ್ಟು ಕಷ್ಟಪಟ್ಕೊಂಡು ಬಟ್ಟೆನೂ ಒಗ್ಗಿದೆ, ತಿಂದೆ ಉಂಡೆ ನಾನು. ಯಾಕಂದರೆ ನಾನು ಲೈಫ್ ಲೀಡ್ ಮಾಡಬೇಕಲ್ವಾ. ಸೊ ಯಾರು ಬ್ಯಾಕಪ್ ಬ್ಯಾಕ್ ಸಪೋರ್ಟು ಇಲ್ಲ ನನಗೆ. ಸೊ ನನಗೆ ಯಾರು ಬ್ಯಾಕ್ ಸಪೋರ್ಟು ಇಲ್ಲ. ಸೊ ಅದರಿಂದ ನಾನು ಲೈಫ್ ಲೀಡ್ ಮಾಡಬೇಕಲ್ಲ ಅಂತ ನಾನು ಇಷ್ಟೊಂದು ಕಷ್ಟಪಡ್ತಾಯಿದ್ದೀನಿ. ಬಟ್ ಕೆಲವೊಬ್ರು ಸ್ಟಾಲಿಗೆ ಬರ್ತಾರಲ್ಲ, ನನಗೆ ಕಮ್ಮಿ ಮಾಡಿಕೊಡಿ ಅಂದಾಗ ನೋಡಿ, ಅವರು ನನ್ನ ವೀಡಿಯೋ ನೋಡ್ತಾಯಿದ್ರೆ ಗೊತ್ತಾಗಿರಲಿ, ಅವರಿಗೆ ಗೊತ್ತಾಗಲಿ. ನನಗೆ ನೋಡಿ ಇವತ್ತು ಒಂದು ಗಂಟೆ ಆಗಿದೆ, ಸ್ಟಾಲ್ ನಿನ್ನೆ ಮುಗಿಸ್ಕೊಂಡು ಬಂದಿದ್ದೀನಿ, ಇವತ್ತು ಒಂದು ಗಂಟೆ ಆಗಿದೆ. ಬಟ್ ನಾನು ಇನ್ನೂ ಏನೂ ತಿಂದಿಲ್ಲ. ತಿನ್ನೋಕ್ಕೋದ್ರೆ ಏನು ಪ್ರಾಬ್ಲಮ್ ಆಯಿತು ಅಂತ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಗ್ಯಾಸ್ ಲೀಕ್ ಆಗ್ತಾಯಿದೆ, ಅಡುಗೆ ಮಾಡ್ಕೊಂಡಿಲ್ಲ, ಹೊರಗಡೆ ಹೋಗಿ ತರೋಕ್ಕಾಗ್ತಿಲ್ಲ. ಬ್ರಷ್ ಮಾಡೋಕ್ಕೆ ಇವಾಗ ಬಂದಿದ್ದೀನಿ, ಒಂದು ಗಂಟೆಲಿ ಬಂದಿದ್ದೀನಿ. ಬಟ್ಟೆ ನೋಡಿದರೆ ಏನು ಹುಟ್ಟಾಗಿದೆ ಅಂತ, ಬಟ್ಟೆ ಎಲ್ಲ ಬೂಸ್ಟ್ ಬಂದಿದೆ. ಒಂದು ಟೂ ವೀಕ್ಸ್ ಮೇಲೆ ಆಯಿತು ಬಟ್ಟೆ ಒಗೆದು. ಇಷ್ಟೆಲ್ಲ ಕಷ್ಟಪಟ್ಕೊಂಡು ಒಂದು ಸ್ಟಾಲಿಗೆ ಒಂದು ಶ್ರಮಜೀವಿ ಎಷ್ಟು ಕಷ್ಟಪಡ್ತಾರೆ ಅಂತ ನಿಮ್ಗೆ ಗೊತ್ತಾಗಬೇಕು.
ನನ್ನ ಜೊತೆ ಅಂದರೆ ನನ್ನ ಜೊತೆ ಒಬ್ಬೊಬ್ಬರು ಇಷ್ಟು ಕಮ್ಮಿ ಮಾಡಿ ಅಂತ ಕೇಳಿ ಕೆಲವೊಬ್ಬರು ಒಂಥರ ಮಾತಾಡಿದರು, ಒಂಥರ ಬೇಜಾರಾಯಿತು. ಆಮೇಲೆ ಪ್ಯಾಕ್ಸ್ಗಳನ್ನೆಲ್ಲ ತೆಗೆದ್ಬಿಟ್ಟು ಕವರ್ಗಳನ್ನೆಲ್ಲ ತೆಗೆದ್ಬಿಟ್ಟು ವೇಸ್ಟ್ ಮಾಡಿದರು. ಒಂದೊಂದು ಸರನೂ ತೆಗೆದ್ಬಿಟ್ಟು, ಅಂದರೆ ಏನು ಗೊತ್ತಾ, ನೋಡೋಕೆ ಬರ್ತಾರೆ, ಪ್ರತಿಯೊಂದು ನೋಡಿ ತೆಗೆದು ಮಾಡಿ ಮೇಲೆಸ್ತು ಅಲ್ಲೆಸ್ತು ಇಲ್ಲೆಸ್ತು ಮಾಡಿಬಿಡ್ತಾರೆ, ಒಂದು ತಗೊಳ್ದಿರ ಹೋಗ್ತಾರೆ. ಅವಾಗ ಬೇಜಾರಾಗುತ್ತೆ. ಸೊ ಏನಿಲ್ಲ, ಯಾರದೇ ಸ್ಟಾಲ್ ಆಗಿದ್ರು ನಂದೇ ಅಂತ ಹೇಳ್ತಾ ಇಲ್ಲ, ಬೇರೆಯವ್ರಿಗೂ ಕಷ್ಟ ಇರುತ್ತಪ್ಪ. ಅಷ್ಟೆಲ್ಲ ತೆಗ್ಸಿ ಮಾಡಿ ನೋಡಿ ಎಲ್ಲ ಮಾಡ್ತೀರಾ, ಅಟ್ಲೀಸ್ಟ್ ಒಂದಾದ್ರು ತೊಗೊಂಡೋಗಿ ಅವ್ರ ಹತ್ರ, ಅವ್ರಿಗೊಂದು ಖುಷಿ ಆಗುತ್ತೆ. ಏನೋ ಒಂದು ತೊಗೊಂಡೋದ್ರಲ್ವಾ, ಇಷ್ಟೆಲ್ಲ ಕೆಲಸ ಮಾಡಿಸಿ ಮಾಡಿದರು ಮತ್ತು ಕೆಲಸ ಮಾಡಿಸೋಂಗೆ ಮಾಡಿದರು, ಸೊ ಆದರೂ ಒಂದು ತೊಗೊಂಡೋದ್ರು ಅಂತ ಖುಷಿ ಇರುತ್ತೆ. ಸೊ ತಗೊಳ್ಳೋವಂಥವ್ರು ಸ್ಟಾಲಲ್ಲಿ ಹೋದಾಗ ದಯವಿಟ್ಟು ನನ್ನ ಹತ್ರ ಅಂತ ನಾನು ಹೇಳ್ತಿಲ್ಲ, ಬೇರೆಯವ್ರ ಹತ್ರನೂ ಖರೀದಿ ಮಾಡಿ ಒಂದು ಸಾರಿ ನೋಡಿ, ಮೇಲ್ಮೇಲೆ ನೋಡಿ ಪರವಾಗಿಲ್ಲ, ಬಟ್ ಎಲ್ಲ ತೆಗೆಸಿ ನೋಡಿ ಅವ್ರು ಮಡ್ಚಾಕೋ ಥರ ಇನ್ನೊಂದು ಕೆಲಸ ಮಾಡಿಸ್ತಿರಲ್ಲ, ಆ ಕೆಲಸ ಮಾಡಿಸೋವಾಗ ಒಂದೇ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಒಂದು ಚಿಕ್ಕ ಪುಟ್ಟದಾದರೂ ತೊಗೊಂಡೋಗಿ ಅವ್ರ ಹತ್ರ.
ಬಟ್ಟೆ ನೆನೆಸಿದ್ದೀನಿ, ಶೂ ಎಲ್ಲ ಮಣ್ಣಾಗ್ಬಿಟ್ಟಿತ್ತು, ಅದನ್ನು ತೊಳೆದ್ಬಿಟ್ಟು ಇಲ್ಲಿ ನೇತಾಕಿದ್ದೀನಿ. ಮತ್ತು ಅದು ಕೊಡೋ ಬ್ಯಾಗು.
ತಿಂಡಿನೂ ಇಲ್ಲ, ಊಟನೂ ಇಲ್ಲ. ಅವ್ರು ಯಾರೋ ಗ್ಯಾಸು ಬ ಸಿಲಿಂಡ್ರ್ ರಿಪೇರಿ ಮಾಡೋಕ್ಕೆ ಬರ್ತಾರೆ ಅಂತ ಕಾಯ್ದು ಕಾಯ್ದು ಸಾಕಾಯಿತು. ಇವಾಗ ಬರ್ತೀನಿ ಅವಾಗ ಬರ್ತೀನಿ ಅಂತ ಕಾಗೆ ಹರಿಸ್ತಿದ್ದಾರೆ. ಹೊರಗಡೆ ಹೋಗೋಣ ಅಂದರೆ ಮಳೆ ಬರ್ತೈತೆ, ಒಂದು ಮುಕ್ಕಾಲು ಟೈಮು. ಏನು ಹೊಟ್ಟೆ ಹಸಿತೈತೆ, ಏನೂ ತಿನ್ನೋಕ್ಕಾಗ್ತಿಲ್ಲ, ಎಲ್ಲೂ ತರಕ್ಕೂ ಹೋಗೋಕ್ಕಾಗ್ತಿಲ್ಲ. ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ. ನೋಡೋಣ, ಆ ಸಣ್ಣ ಮಳೆ ನಿಂತೈತೆ, ಅದರಲ್ಲೇ ಹೋಗಿ ಏನಾದ್ರು ತರಬೇಕಾ ಅಂತ ನೋಡಬೇಕು.
ಕೊರಗದ್ ನಿಲ್ಲಿಸಿ, ನಿಮ್ಮ ಕನಸುಗಳನ್ನ ನಿಜ ಮಾಡ್ಕೊಳ್ಳಿ. ಇರೋದೊಂದು ಲೈಫ್, ಕನಸುಗಳು ನಿಜ ಮಾಡ್ಕೊಳ್ಳಿ. ಯಾವತ್ತೂ ನಮ್ಮ ಲೈಫಲ್ಲಿ ನಾವೇ ಹೀರೋ, ಯಾರು ನಮ್ಮನ್ನು ಹೀರೋ ಮಾಡಲ್ಲ. ನಾವೇ ಕಷ್ಟಪಡಬೇಕು. ಯಾರು ನಮ್ಗೆ ಸಪೋರ್ಟ್ ಮಾಡಲಿಲ್ಲ, ಇವನು ಅವ್ನು ನಂಗೆ ಮಾಡಲಿಲ್ಲ, ಇವ್ನು ನಂಗೆ ಡ್ರಾಪ್ ಮಾಡಲಿಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ನೀವೇ ಕಷ್ಟಪಡಿ. ಆಮೇಲೆ ಕೊಡೋ ಬರೋ ಸುಖ ಇದೆಯಲ್ಲ, ಫಲ ಪ್ರೈಸ್ಲೆಸ್ ಸುಖ, ನೆಮ್ಮದಿ, ಅದನ್ನ ಮಾಡಿ ನೀವು.
ಈಗ ಅಷ್ಟೇ ಬಂದಿದ್ರು ಪುಣ್ಯಾತ್ಮರು. ಅವರು ನಾನು ಕಾಲ್ ಮಾಡಿದ್ದು ಗಾಬರಿಲಿ ನೋಡಿಬಿಟ್ಟು ಯಾವುದೋ ಬೇರೆ ಲೊಕೇಶನ್ಗೆ ಹೋಗ್ಬಿಟ್ಟವ್ರೆ, ಬೇರೆಯವ್ರು ಅಂದ್ಕೊಂಡು. ಆ ಲೊಕೇಶನ್ನೇ ಕೇಳಿಲ್ಲ ಅವರು. ನಾನು ಮಾಡಿದ್ದು ಒಬ್ರಿಗೆ, ಅವ್ರು ಕಳಿಸಿರೋದು ಇನ್ನೊಬ್ರಿಗೆ. ಹೋಗಲಿ ಅವ್ರ ಲೊಕೇಶನು ಹೇಳಿಲ್ಲ ಅವರಿಗೆ ಪಾಪ. ಸೊ ಕಷ್ಟಪಟ್ಕೊಂಡು ಬ ಹೋಗಿ ಬೇರೆ ಕಡೆ ಮಳೆಯಲ್ಲೆಲ್ಲ ನೆನ್ಕೊಂಡು ತಿರ್ಗಾ ಬಂದಿದ್ದಾರೆ ಇಲ್ಲಿಗೆ. ಸೊ ಬಂದು ರೆಗ್ಯುಲೇಟ್ರು ಏನೋ ಹೋಗಿತ್ತು ಅನಿಸುತ್ತೆ, ಹೊಸದು ಹಾಕ್ಬಿಟ್ಟು ಮತ್ತು ರಿಪೇರಿ ಮಾಡಿಕೊಟ್ಟು ಹೋಗಿದ್ದಾರೆ. ಸರಿ ಹೋಯ್ತು, ಇವಾಗ ಲೀಕೇಜ್ ಏನು ಆಗ್ತಿಲ್ಲ. ಈಗ ರೆಡಿ ಮಾಡಿಕೊಟ್ಟು ಹೋಗಿದ್ದಾರೆ. ಮತ್ತು ಅದು ಕೆಳಗಡೆ ಎಲ್ಲ ಕಸ ಇತ್ತು, ನಂಗೆ ಗುಡ್ಸ್ಕೊಳಕ್ಕೆ ಸರಿಯಾಗಿ ಆಗಲ್ವಲ್ಲ, ಗುಡ್ಸಿ ಅಂತ ಪರಕೆ ತಗೊಬರೋ ಹೊತ್ತಿಗೆ ಅವ್ರು ಆಗಲೇ ಓಡೇ ಹೋಗ್ಬಿಟ್ರು. ಅದಕ್ಕೆ ಏನು ಮಾಡಿದೆ, ಪಾಪ ಅವ್ರ ಕೈಲಿ ಯಾಕೆ ಇದು ಮಾಡಿಸೋದು ಅಂತೇಳಿ ನಾನೇ ಸ್ವಲ್ಪ ಮುಂದಕ್ಕೆ ಇಲ್ಲಿವರೆಗೂ ಜರುಗಿಸ್ಕೊಂಡು ಬಂದು ತಿರುಗಿ ಹಿಂದಕ್ಕೆ ಜರುಗಿಸಿ ಆಮೇಲೆ ಅಲ್ಲಿರೋ ಕಸನೆಲ್ಲ ಇಲ್ಲಿಗೆ ತಗೊಂಡೆ. ನಾನು ಎಲ್ಲೋದ್ರೂ ಸಿಲಿಂಡರ್ ರೆಗ್ಯುಲೇಟ್ರ್ ಹತ್ರ ನಾನು ಆಫ್ ಮಾಡಿ ಹೋಗ್ತಿರ್ಲಿಲ್ಲ. ಸೊ ಮೂರು ದಿನ ಹೋಗ್ತಾ ಇದ್ನಲ್ಲ, ನೋಡೋಣ ಅಂತ ಒಂದು ಡೌಟ್ ಮೇಲೆ ಅವ್ರ ಕೈಲಿ ಆಫ್ ಮಾಡಿಸಿದ್ದೆ. ಆಫ್ ಮಾಡಿ ಬನ್ನಿ ಅಂತ ಹೇಳ್ಬಿಟ್ಟು ಕಾರ್ಗೆ ಹತ್ತಿಸ್ಬೇಕಾದ್ರೆ. ಸೊ ಹೇಳಿದ್ದು ಒಳ್ಳೇದಾಯಿತು, ಯಾಕಂದರೆ ನಾನೇನಾದರೂ ಲೈಟ್ ಬೇರೆ ಆನಲ್ಲೇ ಇತ್ತು. ಅವ್ರೇನು ಮಾಡಿದ್ದಾರೆ, ಹೆಂಗೋ ಮೂರು ದಿನ ಮನೇಲಿರೋ ಲೈಟ್ ಅಡುಗೆ ಲೈಟ್ ಲೈಟ್ ಉರಿಲಿ ಅಂತ ಹೇಳ್ಬಿಟ್ಟು ಆನ್ ಮಾಡಿ ಬಂದುಬಿಟ್ಟಿದ್ದಾರೆ. ಏನಾದರೂ ನಾವು ಸಿಲಿಂಡ್ರ್ ಏನಾದ್ರು ಆಫ್ ಮಾಡದೆ ಹೋಗಿದ್ರೆ ಹೆಂಗಿರ್ತಾಯಿತ್ತು ಕತೆ, ಏನಾಗ್ತಾಯಿತ್ತು? ಬೀಗ ಬೇರೆ ನಮ್ಮ ಹತ್ರ ಇದೆ, ಅಯ್ಯೋ ಏನಾಗ್ಬಿಡ್ತಾಯಿತ್ತು ಇವಾಗ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಸೊ ನಾವು ಬಂದ ತಕ್ಷಣ ಆನ್ ಮಾಡಿದ್ದಕ್ಕೆ ಸ್ಮೆಲ್ ಬಂತು, ಗೊತ್ತಾಯಿತು. ನಾವು ಮನೇಲಿ ಇಲ್ಲದೆ ಇರೋವಾಗ ಏನಾಗ್ಬೋದು. ಸೊ ಸಿಲಿಂಡ್ರು ಎಷ್ಟು ಯೂಸ್ ಇದೆಯೋ ಅಷ್ಟೇ ಅಪಾಯ ಇದೆ. ಸೊ ಅಲರ್ಟ್ ಆಗಿರಬೇಕು ಹೆಣ್ಮಕ್ಳುಗಳು, ಎಲ್ಲೇ ಹೋದರೂ ಆಫ್ ಮಾಡೋದ್ರೆ ತುಂಬಾ ಒಳ್ಳೆಯದು. ನಿನ್ನೆ ಮಾಡಿರೋದು ಇದೆಲ್ಲ ತೆಗ್ದುಬಿಟ್ಟಿದ್ನಲ್ಲ ಕವರ್ಸ್ ಎಲ್ಲ, ಸೊ ಅದಕ್ಕೆ ಎಲ್ಲ ಒಂದೊಂದೇ ಜೋಡಿಸಿ ಜೋಡಿಸಿ ನೀಟಾಗಿ ಇಡ್ತಾ ಇದ್ದೀನಿ. ಯಾಕಂದರೆ ಯಾವುದ್ಯಾವುದು ಯಾವುದ್ಯಾವ್ದ್ರಲ್ಲಿ ಐತೆ ಮತ್ತು ಹೆಂಗೆಲ್ಲ ಎತ್ತಿ ಒಂದೊಂದಕ್ಕೆ ಹಾಕಬೇಕು ಅಂತ ಬಾಕ್ಸ್ ಎಲ್ಲ ಸಪ್ರೇಟ್ ಮಾಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಪ್ಯಾಕಿಂಗ್ ಮಾಡಿ ಇಟ್ಬಿಟ್ರೆ ನನಗೆ ಒಳ್ಳೆಯದು, ಇಲ್ಲಾಂದರೆ ನಾನು ವೀಲ್ಚೇರ್ ಓಡಾಡ್ಬೇಕಾದ್ರೆ ಆ ಕಡೆಯಿಂದ ಈ ಕಡೆಗೆ ಸರಿಸಿ ಇವಾಗಲೇ ಜಾಗ ಇಲ್ಲ ಎಲ್ಲೂ, ಆಮೇಲೆ ಸರ್ಸಿ ಮಾಡಿ ಏನಾದರೂ ಒಡೆದಾಕ್ಬಿಟ್ರೆ ನನ್ನದೇ ವೇಸ್ಟ್ ಆಗೋದು. ಇಷ್ಟು ಕಷ್ಟಪಟ್ಟು ಮಾಡಿ ಎಲ್ಲ ಮಾಡಿದ್ರೆ ಆಮೇಲೆ ನನ್ನದೇ ಹೋಗುತ್ತಲ್ಲ. ಈ ಸ್ಟ್ಯಾಂಡ್ ಮೇಡ್ ಮಾಡೋ ಹೊತ್ತಿಗೆ ನನ್ನ ಕಷ್ಟ ಎಷ್ಟು ಇರುತ್ತೆ ಅಂತ ನನಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಈಗೆಲ್ಲ ಮೆಟೀರಿಯಲ್ ಜೋಡಿಸಿ ಇಟ್ಬಿಟ್ರೆ ಒಂದು ನೆಮ್ಮದಿ. ಇವಾಗೆಲ್ಲ ನೀಟಾಗಿ ಜೋಡಿಸಿ ಇಡ್ತಾಯಿದ್ದೀನಿ, ಪ್ಯಾಕಿಂಗ್ ಮಾಡಿ ಇಟ್ಬಿಡ್ತೀನಿ. ಸೊ ಇನ್ನೊಂದು ಸ್ಟಾಲು ಯಾವಾಗಿದೆ ಅಂತ ಹೇಳಿದ್ದಾರೆ, ಈ ಮಂತು ಎಂಡಿಂಗಲ್ಲಿ ಅಂತ. ನೋಡೋಣ ಏನಾಗುತ್ತೆ ಅಂತ. ಸೊ ನನ್ನ ವೀಡಿಯೋ ನೋಡ್ತಾ ಇರ್ತಾರಲ್ಲ, ನಿಮಗೂ ಗೊತ್ತಾಗುತ್ತೆ ನೆಕ್ಸ್ಟ್ ಸ್ಟಾಲ್ ಯಾವಾಗ ಹೆಂಗಾಗುತ್ತೆ ಅಂತ. ನಿನ್ನೆ ಬಂದವ್ರು ಕೊಟ್ಟಿರೋವಂಥ ಗಿಫ್ಟ್ಗಳು, ಒಬ್ಬರು ಯಶೋಧ ಅಂತ ಒಬ್ಬರು ನನ್ನ ಕಸ್ಟಮರು. ಯಾಕೆಂದರೆ ಅವರು ನನ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾಯಿದ್ರು. ಸೊ ಡೈರೆಕ್ಟಾಗಿ ನೋಡಿದರು ಒಂದು ಸಾರಿ ನನ್ನನ್ನು, ತುಮಕೂರವ್ರೆ ಅವರು. ಸೊ ಬಂದಿದ್ರು ಅವರು, ಬಂದಾದಮೇಲೆ ಒಂದು ಸ್ಯಾರಿ ಕೊಟ್ಟು ಬಳೆ ಕೊಟ್ಬಿಟ್ಟು ಮತ್ತು ಇನ್ನೊಂದು ಇದೇನೋ ಕೊಟ್ಟಿದ್ದಾರೆ, ಈ ಕಡೆ ಇಟ್ಟಿದ್ದೀನೋ ಏನೋ ನೋಡಬೇಕಿರಿ, ಒಂದೇ ಒಂದು ಸೆಕೆಂಡ್, ಎಲ್ಲಿಟ್ಟೆ ಅಂತ ನೆನಪು ಬರ್ತಾಯಿಲ್ಲ. ಅದು ಗಣೇಶದೊಂದು ಚೆನ್ನಾಗಿದೆ ಅದು ಡಿಸೈನು, ಬಟ್ ಎಲ್ಲಿಟ್ಟೆ ಅಂತಲೇ ಗೊತ್ತಾಗ್ತಾಯಿಲ್ವೇ, ಮರ್ತೋಗ್ಬಿಟ್ಟಿದ್ದೀನಿ ಎಲ್ಲಿಟ್ಟೆ ಅಂತ. ಓ ಸಾರಿ, ಇಲ್ಲೇ ಐತೆ. ಇವರು ಆಯುರ್ವೇದಿಕ್ ಪ್ರಾಡಕ್ಟ್ ಒಬ್ರು ಕೊಟ್ಟೋದ್ರು ಅನ್ನಲ್ಲ, ಅದ್ರ ಜೊತೆಗೆ ಹಾಕ್ಬಿಟ್ಟಿದ್ದೀನಿ ಅದನ್ನು. ನೋಡಿ, ಇಷ್ಟು ಐಟಮು, ಶಾಂಪು, ಸೋಪು ಮತ್ತು ಏನೇನೋ ಕಳಿಸಿದ್ದಾರೆ, ಮಾಯ್ಶ್ಚರೈಸರು, ಇನ್ನೂ ಇದ್ದಾವೆ ಏನೇನೋ ಲಿಕ್ವಿಡ್ ಕೊಟ್ಟಿದ್ದಾರೆ, ಬಟ್ಟೆ ಒಗೆಯೋದು, ವಾಷಿಂಗ್ ಮಿಷಿನ್ಗೆ ಹಾಕೋದು, ತುಂಬ ಇದ್ದಾವೆ ಐಟಮ್ಸು. ಮತ್ತು ಇದನ್ನು ಕೊಟ್ಟಿದ್ದಾರೆ ನೋಡಿ ಗಣೇಶದು, ನನಗೆ ತುಂಬ ಇಷ್ಟ ಆಯಿತು. ಒಂದು ಸೆಕೆಂಡ್ ಇದು. ಸೊ ಹಿಂಗಿದೆ ಗಣೇಶ, ಹಿಂಗಿಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ತುಂಬ ಇಷ್ಟ ಆಯಿತು ಇದು ನನಗೆ, ಸ್ಯಾರಿಗಿಂತ ತುಂಬ ಇಷ್ಟ ಆಯಿತು. ಆಮೇಲೆ ಒಂದಷ್ಟು ಕವರಲ್ಲಿ ಡ್ರೈ ಫ್ರೂಟ್ಸ್ ಕೊಟ್ಟಿದ್ದಾರೆ. ಅವ್ರು ಡ್ರೈ ಫ್ರೂಟ್ಸ್ ತಂದು ಕೊಟ್ಟಿದ್ದಾರೆ. ಅಲ್ಲಿ ಜ್ಯೂಸ್ ತರೋಕ್ಕೆ ಅಂತ ಹೋಗಿದ್ರಂತೆ, ಸಿಕ್ಕಿಲ್ವಂತೆ. ಅದಕ್ಕೆ ಅವ್ರೇನು ಮಾಡಿದರು, ನನಗೆ ಡ್ರೈ ಫ್ರೂಟ್ಸ್ ತಂದು ಕೊಟ್ಟಿದ್ದರು. ಮತ್ತು ಸ್ವೀಟ್ ಬಾಕ್ಸು ಕೊಟ್ಟಿದ್ದರು. ಈ ಆಯುರ್ವೇದಿಕ್ ಪ್ರಾಡಕ್ಟ್ ತಂದು ಕೊಟ್ರಲ್ಲ ಅವರೇ ಸ್ವೀಟ್ ಬಾಕ್ಸನ್ನು ಕೊಟ್ಟಿದ್ದರು. ಆಮೇಲೆ ಒಬ್ಬರು ಪಕ್ಕದಲ್ಲಿ ಫುಡ್ ಸ್ಟಾಲ್ ಇಟ್ಟಿದ್ರಲ್ಲ, ಅವರು ಹಪ್ಳ ಕೊಟ್ಟಿದ್ದಾರೆ ನನಗೆ. ಸೊ ಇದೆಲ್ಲ ಮಾಮೂಲಿ ಅಲ್ಲಿ ನನಗೆ ಮೇಲ್ ಹಾಕಿದ್ರಲ್ಲ ಆವಾಗ ಕೊಟ್ಟಿದ್ದಿದ್ದು. ಸೊ ಇದೆಲ್ಲ ಏನೋ ಒಂದು ಗಿಫ್ಟ್ ಥರ ಒಳಗಡೆ ಕೊಟ್ಟಿದ್ದರು. ಮತ್ತು ಇನ್ನೊಂದು ಕಪ್ ಕೊಟ್ಟಿದ್ದಾರೆ, ಅದು ಈಕೋ ಮಗ್ ಅಂತ. ಹಾಂ, ತೋರಿಸ್ತೀನಿ ರೀ. ಇದು ತುಂಬ ಇಷ್ಟ ಆಯ್ತು ನನಗೆ. ಅವ್ರು ರೋಟರಿ ಕ್ಲಬ್ ಕಡೆಯಿಂದ ಕೊಟ್ಟರಲ್ಲ ಆವಾಗ ಕೊಟ್ಟಿದ್ದಿದ್ದು.
ಮಂಚ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ, ಯಾಕಂದರೆ ಇಲ್ಲಿ ಒಂದಷ್ಟು ಜುವೆಲರಿ ಎಲ್ಲ ಪ್ಯಾಕ್ ಮಾಡಿಟ್ಟೆ ಮತ್ತು ಆ ಬಾಕ್ಸಿಗೆ, ಮತ್ತು ಇನ್ನೊಂದಷ್ಟು ಇದೆ ಮಾಡೋದು, ಅಲ್ಲೇ ಬ್ಯಾಲೆನ್ಸ್ ಉಳಿಸಿದ್ದೀನಿ. ಯಾಕಂದರೆ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲ ಒಟ್ಟಿಗೆ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಬ್ಯಾಲೆನ್ಸ್ ಉಳಿಸಿಟ್ಟಿದ್ದೀನಿ. ಆಮೇಲೆ ಬ್ಯಾಕ್ ಪೇನ್ ತುಂಬ ಆಗ್ತಿದೆ, ಬಟ್ಟೆ ಬೇರೆ ನೆನೆಸಿಟ್ಟಿದ್ದೀನಿ. ನೋಡಿ ಇದನ್ನು ಕೊಟ್ಟಿದ್ದಾರೆ, ಒಳಗಡೆ ತೆಗಿತೀನಿ ರೀ, ಒಂದು ಕೈಯಲ್ಲಿ ತೆಗಿಯೋದು ಕಷ್ಟ. ನೋಡಿ ಫುಲ್ಲು ವುಡನಲ್ಲಿ ಮಾಡಿದ್ದಾರೆ, ಇಲ್ಲಿ ಮಧ್ಯದ ಒಂದು ಪ್ಲಾಸ್ಟಿಕ್ ಸೇರಿಸಿದ್ದಾರೆ ನೋಡಿ. ಕಾಫಿ ಮಗ್ಗೋ ಇದು, ಕಾಫಿ ಮಗ್ಗೋ ಇಲ್ಲಾಂದರೆ ಟೀ ಮಗ್ಗೋ ಒಂದು ಗೊತ್ತಾಯ್ತಲ್ಲ. ಒಟ್ಟಿನಲ್ಲಿ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಈಕೋ ಕಾರ್ಕ್ ಕಾರ್ಕ್, ಅಯ್ಯೋ ಓದೋಕ್ಕೆ ಬರಲ್ಲ ನನಗೆ, ಸಾರಿ. ನೇಮ್ ಫಸ್ಟು ನೋಡ್ತಾ ಇರೋದಲ್ವಾ, ಅದಕ್ಕೆ ಈಕೋ ಮಗ್ ಅಂತ ಗೊತ್ತು, ಈಕೋ ಕಾರ್ಕ ಕಾರ್ಕಿನೋ ಗೊತ್ತಿಲ್ಲ, ಹಂಗೆ ಓದಿದ್ದೀನಿ ಅಷ್ಟೆ. ಸೊ ಸೀರೆ ಜೊತೆ ಬಳೆ ಕೊಟ್ಟಿದ್ದಾರಲ್ಲ, ಒಂಥರ ಖುಷಿ ಆಯಿತು. ಒಂದಿನ ಸ್ಯಾರಿ ಹೊಲ್ದ್ಬಿಟ್ಟು ನಾನೇ ಹಾಕೋಬೇಕು. ಅಯ್ಯೋ ಯಾವ ಕಾಲಕ್ಕೆ ಹೊಲಿತೀನೋ ನನಗಂತೂ ಗೊತ್ತಿಲ್ಲ. ಬಟ್ಟೆ ನೆನೆಸಿಟ್ಬಿಟ್ಟು ಬಂದಿದ್ದೀನಿ, ಬಟ್ಟೆ ಒಗೆಯೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನಿನ್ನೆ ಎಲ್ಲ ರೆಸ್ಟ್ ಇದ್ವಲ್ಲ, ನಿನ್ನೆ ಮೊನ್ನೆ ತುಂಬಾ ಸಾಕಾಗ್ಬಿಟ್ಟಿದೆ, ಕೂತು ಕೂತು ಕಾಲೆಲ್ಲ ಊತ ಬಂದಿದೆಯಲ್ಲ, ಅದಕ್ಕೆ ಸ್ವಲ್ಪ ಮಲ್ಕೊಂಡು ಹೋಗೋಣ. ಬ್ಯಾಕ್ ಪೇನ್ ಬೇರೆ ಜಾಸ್ತಿ, ಕೋಲ್ಡ್ ವೆದರ್ ಜಾಸ್ತಿ ಇದೆ, ಹೊರಗಡೆ ಮಳೆ ಬರ್ತಾಯಿದೆ. ಮಳೆ ಬರೋವಾಗ ನಿಜವಾಗ್ಲೂ ಇಂಟ್ರೆಸ್ಟೇ ಇರಲ್ಲ ಯಾವ ಕೆಲಸ ಮಾಡೋಕ್ಕೂ. ಈ ಕೋಲ್ಡ್ ವೆದರ್ ಇದ್ದಾಗಲೇ ಆ ಥರ ಆಗುತ್ತೆ. ಸೊ ಅದಕ್ಕೆ ಬಂದು ಮಲ್ಕೊಂಡಿದ್ದೀನಿ. ಅದು ಬಟ್ಟೆ ಬೂಸ್ಟ್ ಬಂದಿತ್ತಲ್ಲ, ಅದನ್ನು ಬೇರೆ ನೆನೆಸಿಟ್ಟಿದ್ದೀನಿ, ಅದನ್ನು ಹೋಗಿ ಇವಾಗ ಒಗಿಬೇಕು. ಚೆನ್ನಾಗಿರೋ ಬಟ್ಟೆ ಬೇರೆ ಇಟ್ಟೆ. ಸೊ ಅವ್ರು ಬರ್ತೀನಿ ಅಂದರು ಬಂದಿಲ್ಲ. ಹೆಂಗಪ್ಪ ಬಟ್ಟೆ ಕೊಡೋದು ಅಂತ ಒಂದು ಕಡೆ ಬೇಜಾರಾಗ್ತಿದೆ. ನೋಡೋಣ, ಏನಾದರೂ ಆದರೆ ಆ ಬೂಸ್ಟ್ ಬಂದಿರೋ ಬಟ್ಟೆ ಎಲ್ಲ ಫಸ್ಟ್ ಒಗೆದ್ಬಿಟ್ಟು ಆಮೇಲೆ ಈ ಬಟ್ಟೆ ಒಗೆಯೋಣ ಅಂದ್ಕೊಂಡಿದ್ದೀನಿ. ಸೊ ಹೊರಡ್ಬೇಕು ಇವಾಗ, ಹೋಗಿ ಬಟ್ಟೆ ಒಗೆಯೋಕೆ ಹೋಗಬೇಕು. ಎಷ್ಟೊತ್ತಂತ ಹಿಂಗೆ ಮಲ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಅನಿಸ್ತೈತೆ. ಮಲ್ಕೊಂಡು ರೆಸ್ಟ್ ಮಾಡಬೇಕು ಟೈಮ್ ವೇಸ್ಟ್ ಅನ್ನೋದಕ್ಕಿಂತ. ಸೊ ಬಟ್ ನನ್ನ ಕೆಲಸ ನಾನೇ ಮಾಡ್ಕೋಬೇಕಲ್ಲ. ಇವಾಗ ಬಟ್ಟೆ ಆರಕ್ಕೆ ಬಂದಿದ್ದಾಯಿತು. ಸೊ ಇವಾಗ ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮುಗಿಸಿ ಬರೋಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಆಗಲೇ ಟೆನ್ ಆಗಲೇ ಟೆನ್ ತರ್ಟಿ ಫೈವ್ ಆಗಿಬಿಟ್ಟಿದೆ ಟೈಮ್. ಇವಾಗಷ್ಟೇ ಬಟ್ಟೆ ಒಣಗಾಕೆ ಬಂದಿದ್ದೀನಿ. ಸೊ ಇವಾಗ ಸ್ನಾನಕ್ಕೆ ಹೋಗಬೇಕು. ಆಗಲೇ ಹತ್ತು ಮುಕ್ಕಾಲು ಟೈಮು. ಇದು ಮಾಡ್ಕೊಂಡು ಏನು ತಿನ್ಬೇಕಂತ ಗೊತ್ತಿಲ್ಲ. ಮಧ್ಯಾಹ್ನ ತಂದಿದ್ದು ಅದೇನೋ ರೋಟಿನೋ ಅದೇನೋ ಐತೆ, ಅದು ಹೆಂಗೆ ತಿನ್ನಬೇಕೋ ಏನೋ. ಅದು ಸರಿಗಿಲ್ಲ, ಸಾಂಬಾರೆಲ್ಲ ನಂಗೆ ಹೋಟೆಲ್ದು ಇಷ್ಟ ಆಗಲ್ಲ. ಅದೇನಾದ್ರು ಇಷ್ಟ ಆಗಿಲ್ಲ ಅಂದರೆ ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಮುದ್ದೆ ಗೊಜ್ಜು ಕಲಸೋಣ ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಏನೂ ಇಟ್ಟಿಲ್ಲ. ಸೊ ನೋಡೋಣ, ಆದರೆ ಗೊಜ್ಜು ಕಲ್ಸ್ಕೊಂಡು ತಿನ್ನೋದಾ ಏನು ಮಾಡೋದಂತ ಆಮೇಲೆ ಬಂದು ನೋಡಬೇಕು. ಸ್ನಾನ ಮಾಡೋಕ್ಕೆ ಒನ್ ಅವರ್ ಅಂತೂ ಬೇಕು ಟೈಮು.
ಯಾಕಂದರೆ ಬಿಸಿ ನೀರು ಚೆನ್ನಾಗಿ ಮೈ ಮೇಲೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ನೆನ್ನೆ ಮೊನ್ನೆ ಎಲ್ಲ ಸ್ಟಾಲಲ್ಲಿ ಎಷ್ಟು ಕೂತು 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 ಬ್ಯಾಕ್ ಪೇನ್ ಬಂದುಬಿಟ್ಟೈತೆ. ಅದರಿಂದ ಸ್ವಲ್ಪ ಚೆನ್ನಾಗಿ ಸ್ನಾನ ಮಾಡ್ಕೋಬೇಕು ಬಿಸಿನೀರು. ನೋಡೋಣ. ಇವಾಗಷ್ಟೇ ಸ್ನಾನ ಮುಗೀತು. ಟೈಮ್ ಹನ್ನೊಂದು ಮೂವತ್ತೈದು ಆಗಿಬಿಟ್ಟೈತೆ. ಸೊ ಇವಾಗ ಒಂದು ಸ್ವಲ್ಪ ಮುದ್ದೆ ಮಾಡಿ ತಿಂತೀನಿ. ಅದು ಹೋಟೆಲ್ದು ಇಷ್ಟ ಆಗ್ತಾಯಿಲ್ಲ ಊಟ, ಅದಕ್ಕೋಸ್ಕರ ಇವಾಗ ಹೆಂಗಾಗುತ್ತೋ ನೋಡ್ತೀನಿ. ಮುದ್ದೆ ಮಾಡಿದ್ರೆ ಸಾಂಬಾರು ಏನಾದರೂ ಆಗುತ್ತಾ ಅಂತ. ಅದೇನೇನೋ ವೆರೈಟಿ ವೆರೈಟಿ ಕೊಟ್ಟಿದ್ದಾರಪ್ಪ, ಅದೇನು ಅಂತಲೂ ಅರ್ಥ ಆಗಲ್ಲ. ನಾನು ಯಾವತ್ತೂ ಅಂಥವೆಲ್ಲ ತಿಂದಿಲ್ವಲ್ಲ, ಸಾಂಬಾರುಗಳೆಲ್ಲ ನೋಡಿದ್ರೆ ಇದೇನು ಏನಿದು ಅಂತ ಅರ್ಥ ಆಗಲ್ಲ. ಒಂದು ಆರೆಂಜ್ ಕಲರ್ದು ಒಂದಿದೆ, ಅದು ಸಾಂಬಾರ ಪಲ್ಯನ ಏನು ಜ್ಯೂಸ ಅಂತಲೂ ಗೊತ್ತಾಗ್ತಾಯಿಲ್ಲ. ಅದನ್ನು ತೋರಿಸ್ತೀನಿ ರೀ ನಿಮಗೆ. ಆದರೆ ನೋಡಿದ ತಕ್ಷಣ ಇದೇನಂತನೂ ಅರ್ಥ ಆಗಲಿಲ್ಲ ನನಗೆ. ಸೊ ನಿಮ್ಗೇನಾದ್ರು ಗೊತ್ತಾದರೆ ಅದು ಕಮೆಂಟ್ ಮಾಡಿ ಅದೇನಂತ. ಇಲ್ಲಿ ನೋಡಿ, ಅದೇ ಅದು ಅದೇ ಅವಾಗ ಹೇಳಿದ್ನಲ್ಲ ಅದು. ಇದು ಆರೆಂಜ್ ಕಲರ್ ಐತೆ, full orange colour, but juice ಅಂತಲೂ ಗೊತ್ತಾಗ್ತಿಲ್ಲ, ಸಾಂಬಾರು ಅಂತಲೂ ಗೊತ್ತಾಗ್ತಿಲ್ಲ, ಏನೂ ಅರ್ಥನೂ ಆಗಲಿಲ್ಲ, ಏನು ಚಟ್ನಿ ಅಂತಲೂ ಗೊತ್ತಾಗ್ತಿಲ್ಲ. ಯಾರಾದರೂ ನೋಡಿ ಇದನ್ನು ನೋಡಿಬಿಟ್ಟು ಕಮೆಂಟ್ ಹಾಕಿ ಏನಿದು ಅಂತ. ನನಗಂತೂ ಅರ್ಥ ಆಗಿಲ್ಲ. ಈ ಹೋಟೆಲ್ಗಳಲ್ಲಿ ತಂದರೆ ಇದೇ ಫಜೀತಿನಪ್ಪ. ಇವೇನೇನೋ ಹಾಕ್ಕೊಡ್ತಾರೆ, ಅದೇನಂತಾರೆ ಇದನ್ನು ಬಟರ್ ನಾನು ಅದೇನೋ ಹೇಳ್ತಾರಪ್ಪ, ಅದೇನೋ ಹೆಸರುಗಳಂತೂ ನಂಗೆ ದೇವರಾಣೆ ಗೊತ್ತಿಲ್ಲ. ಇದೇನೋ ರೋಟಿನೋ ರೊಟ್ಟಿನೋ ಚಪಾತಿ ಅಂತೂ ಅಲ್ಲ ಅದು, ಗೊತ್ತಿಲ್ಲ ನನಗೆ. ಇದ್ರಲ್ಲಿ ನೋಡಿ ಮೂರು ಮೂರು ಥರ ಸಾಂಬಾರು ಕೊಟ್ಟವ್ರೆ, ಅದು ಏನು ಅಂತಲೂ ಅರ್ಥ ಆಗಿಲ್ಲ ನನಗೆ. ಸುಮ್ಮನೆ ಅಲ್ಲಿ ಎತ್ತಿಟ್ಬಿಟ್ಟು ರೈಸ್ ಎತ್ತಿಟ್ಟಿದ್ದೀನಿ, ಅದು ಒಂಥರ ಆಗ್ಬಿಟ್ಟೈತೆ. ಇವಾಗಂತೂ ತಿನ್ನೋಕ್ಕಾಗಲ್ಲ ಆ ರೈಸ್ನ. ಇವಾಗೆಲ್ಲ ಎಸ್ಬಿಡ್ತೀನಿ ಅಷ್ಟೇ, ನನಗೆ ತಲೆನೇ ಕೆಟ್ಟೋಗ್ಬಿಡ್ತೈತೆ ಇವನ್ನೆಲ್ಲ ನೋಡಿದ್ರೆ. ಅದಕ್ಕೆ ನಂಗೆ ಹೋಟೆಲ್ ಇಷ್ಟ ಆಗಲ್ಲ. ಮನೇಲಾದ್ರು ನಿಮ್ಮದೇ ಒಂದು ಏನೋ ಒಂದು ಮಾಡ್ಕೊಂಡು ತಿನ್ಬೋದು. ಇದೇನು ಅಳ್ಸಿದ್ಯಾ ಉಳ್ಸಿದ್ಯಾ ಏನೂ ಗೊತ್ತಾಯ್ತಲ್ಲ ಮಧ್ಯಾಹ್ನದಿಂದ. ಇವತ್ತೆಲ್ಲ ಒಲೆನೂ ಹಚ್ಚಿಲ್ಲ, ಗ್ಯಾಸ್ ಲೀಕಾಗಿ ತಲೆ ಕೆಟ್ಟುಬಿಡ್ತು ಇವತ್ತು. ಸಿಲಿಂಡ್ರು ಲೀಕ್ ಆಗ್ತಿದೆ ಅಂತ ಕರೆದೆ, ಆ ಪುಣ್ಯಾತ್ಮ ಯಾವುದೋ ಲೊಕೇಶನ್ಗೆ ಹೋಗ್ಬಿಟ್ಟವ್ರೆ. ಆಮೇಲೆ ತಿರ್ಗಾ ಲೊಕೇಶನ್ ಹಾಕಿ ಅಂತ ಹುಡ್ಕೊಂಡು ಬಂದರು. ಆಮೇಲೆ ಬಂದು ಮಾಡಿಕೊಡೋ ಹೊತ್ತಿಗೆ ಎರಡೂವರೆ ಮೂರು ಗಂಟೆ ಆಯಿತು. ಈ ಒಯ್ಯನ್ ನೆಚ್ಕೊಂಡು ನಂಗೆ ಊಟನೂ ಇಲ್ದಂಗೆ ಆಯ್ತಿತ್ತು ಮಧ್ಯಾಹ್ನ. ಆಮೇಲೆ ಯಾರ್ದೋ ಕೈಯಲ್ಲಿ ತರಿಸಿ ಹೆಂಗೋ ತಿಂದು ಏನೋ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗವರೆಗೂ ಇಕ್ಕಿದ್ದೀನಲ್ವ, ಹನ್ನೊಂದು ಮುಕ್ಕಾಲು ಆಯ್ತಾ ಬಂತಲ್ಲ, ಇನ್ನೇನು ಹೋಗ್ತಾಯಿತ್ತದು. ಅದಕ್ಕೆ ನೋಡ್ತೀನಿ ಸಾಂಬಾರು ಯಾವುದಾದ್ರು ಚೆನ್ನಾಗಿದ್ದರೆ ಮುದ್ದೆಗೆ ತಿಂತೀನಿ, ಇಲ್ಲಾಂದರೆ ಹಸಿ ಗೊಜ್ಜು ಕಲ್ಸ್ಕೊತೀನಿ. ಒಂದು ಈರುಳ್ಳಿ ಟೊಮೊಟೊ ಹಾಕ್ಬಿಟ್ಟು, ಹಸಿಮೆಣ್ಸಿನ್ಕಾಯಿ ಇಲ್ಲ ಕೊತ್ತಂಬರಿ ಸೊಪ್ಪು ಇಲ್ಲ, ಏನೋ ಮ್ಯಾನೇಜ್ ಮಾಡ್ಕೊಂಡು ತಿನ್ಕೊತೀನಿ ಇವಾಗ. ಸದ್ಯಕ್ಕೆ ಅದು ತಿಂದರೆ ಸಾಕು, ತಿಂದು ಮಲಗಬೇಕು. ಕಾಲು ಇನ್ನೂ ಊತ ಹೋಗ್ತಾಯಿದೆ. ಆಮೇಲೆ ಇನ್ನೊಂದು ವಿಷಯ ಬೇಜಾರಾಗಿದ್ದು ಅಂದರೆ ನಮ್ಮ ಪೂರ್ವಿಗೆ ಹುಷಾರಿಲ್ವಂತೆ. ಅವ್ನು ನಾಲ್ಕೈದು ದಿನದಿಂದ ಜ್ವರ ಇದೆಯಂತೆ. ಬಟ್ ನಾನು ಈ ಸ್ಟಾಲ್ ಬ್ಯುಸೀಲಿ ನಂಗೆ ಅವ್ನಿಗೆ ಫೋನೇ ಮಾಡೋಕ್ಕಾಗಿಲ್ಲ, ಅವನು ಫೋನ್ ಮಾಡಿಲ್ಲ ನನಗೆ. ಅವತ್ತೊಂದಿನ ಅವ್ನಿಗೆ ಹುಷಾರಿಲ್ಲದೆ ಇರೋ ದಿನ ಫೋನ್ ಮಾಡಿದ್ದೀನಿ, ಬಟ್ ಅವ್ನು ಮಲ್ಕೊಂಬಿಟ್ಟಿದ್ದಾನೆ. ಅವ್ರು ಹೇಳೇ ಇಲ್ಲ ನನಗೆ ಹುಷಾರಿಲ್ಲ ಅಂತ, ಏನೂ ಹೇಳಿಲ್ಲ, ಅವನು ಹೇಳಲಿಲ್ಲ, ಮಾತಾಡಲಿಲ್ವಲ್ಲ, ನಂಗೆ ಗೊತ್ತೇ ಆಗಿಲ್ಲ ಅವ್ನಿಗೆ ಹುಷಾರಿಲ್ಲ ಅಂತ. ಆಮೇಲೆ ಇವತ್ತು ಫೋನ್ ಮಾಡಿದ್ರೆ ಹೇಳ್ತವನೆ, ನಂಗೆ ಹುಷಾರಿಲ್ಲ, ನೀನು ಅವತ್ತು ಫೋನ್ ಮಾಡಿದ್ದಲ್ಲ ನಿದ್ದೆಗಣ್ಣಲ್ಲಿ ಮಾತಾಡೋಕ್ಕಾಗಿಲ್ವಲ್ಲ, ಅವತ್ತಿಂದ ನಂಗೆ ಹುಷಾರಿಲ್ಲ ಅಂತ ಹೇಳ್ತವನೆ. ಯಾಕೋ ಫೋನ್ ಮಾಡಿಲ್ಲ ಅಂದರೆ ನಂಗೆ ಮಾಡೋಕ್ಕಾಗಿಲ್ಲ, ನಂಗೆ ಮಾತಾಡೋಕ್ಕಾಯ್ತಿಲ್ಲ ಹೋಗು ಅಂತ ಬಡ್ಕೊತವನೆ. ಸರಿ ನಾಳೆ ನೋಡೋಕೆ ಬರಲ್ಲ ಅಂತ ಕೇಳಿದೆ, ಸರಿ ಬಾ ನೋಡೋಕ್ಕೆ ಅಂತ ಅಂದ. ನೋಡೋದ್ಮೇಲಾದರೂ ಸರಿ ಹೋಗ್ಬೋದು ಒಂಚೂರು ಅಂತ ಅಂದ್ಕೊಂಡಿದ್ದೀನಿ. ಸಖತ್ ಬೇಜಾರಾಯಿತು, ಏನಪ್ಪ ಹಿಂಗಾಯಿತು, ನಾನಾದರೂ ಇರಬೇಕಾಗಿತ್ತು ಪಕ್ಕದಲ್ಲಿ ಅಂತ ಒಂಥರ ಅನ್ನಿಸ್ತಿದೆ.
ಬಟ್ ಏನಾದ್ರು ತರಲ್ಲ, ಚೆನ್ನಾಗಿರುವಾಗ ಕೇಳಿದ್ರೆ ಅದು ತಗೊಂಡು ಬಾ ಇದು ತಗೊಂಡು ಬಾ ಅಂತ ನಾನು. ಇವಾಗ ಏನಾದ್ರು ತರಲ್ಲ ಅಂದರೆ ಬೇಡ, ಏನೂ ತರಬೇಡ ಅಂತಾನೆ. ಮೊದಲು ನೋಡ್ಕೊಬರ್ಬೇಕು. ಒಂಥರ ಸಂಕಟ ಆಗ್ತಿದೆ, ಹೇಳ್ಕೊಳಕ್ಕಾಗ್ತಿಲ್ಲ. ಹೋಟೆಲಿಂದ ತಂದು ಸಾಂಬಾರು ಬಿಸಿಗಿಟ್ಟಿದ್ದೀನಿ, ಮತ್ತು ಮುದ್ದೆಗೆ ಇಟ್ಟಿದ್ದೀನಿ, ಕುದೀತಾ ಇದೆ. ಇವಾಗ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ತಿರುಗಬೇಕು. ಆ್ಯಕ್ಚುಲಿ ಮುದ್ದೆ ಮಾಡೋದೊಂದು ವೀಡಿಯೋ ಹಾಕಿದ್ದೆ, ಒಬ್ಬರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಮುದ್ದೆ ಮಾಡೋದನ್ನ ತೋರಿಸಿ ಅಂತ. ಸೊ ಮುದ್ದೆ ಮಾಡೋದನ್ನ ವೀಡಿಯೋ ಮಾಡಿ ಹಾಕಾದ್ಮೇಲೆ ಅವರು ಮುದ್ದೆ ಮಾಡೋಕ್ಕೆ ಮುಂಚೆ ಎಲ್ಲ ತಳ ಸೀದೋಗಿ ಏನೇನೋ ಆಗ್ತಾಯಿತ್ತಂತೆ. ಸೊ ನಾನು ಹೇಳಿದ ಮೆಥಡಲ್ಲಿ ಮಾಡಿದ್ರಂತೆ. ಸೊ ಚೆನ್ನಾಗಿ ಬಂದಿತ್ತು ಅಂದ್ಬಿಟ್ಟು ವಿತ್ ಸ್ಕ್ರೀನ್ ಶಾಟ್ ಹೊಡೆದು ಫೋಟೋ ತೆಗೆದು ಎಲ್ಲ ಕಳಿಸಿದ್ದಾರೆ ನನಗೆ. ಸೊ ಅದು ನೋಡಿ ತುಂಬ ಖುಷಿ ಆಯಿತು. ಒಂದಷ್ಟಿದ್ದಾವೆ, ಇವಾಗ ಮುದ್ದೆ ಮಾಡಿದ್ದು. ಸೊ ಮುದ್ದೆ ಆಗಿದೆ, ಇವಾಗ ತಿನ್ನಬೇಕು ಬಿಸಿ ಬಿಸಿ ಮುದ್ದೆ. ನೋಡಿದ್ರೆ ಟೈಮ್ ಹನ್ನೆರಡು ಗಂಟೆ ಆಗ್ಬಿಟ್ಟೈತೆ. ಈಗ ಮಣ್ಣು ಸ್ವಲ್ಪ ಡ್ರೈ ಆಗಿಬಿಟ್ಟಿತ್ತು, ಅದಕ್ಕೆ ನೀರು ಹಾಕ್ಬಿಟ್ಟು ಕವರ್ ಸಮೇತ ಹಂಗೆ ಇಟ್ಟಿದ್ದೀನಿ. ಸ್ವಲ್ಪ ನೆನ್ಕೊಂಡಂಗಾದರೆ ತೆಳ್ಳಗೆ ಮಾಡಿ ಕಲಿಸ್ಬಿಟ್ಟು ಚೆನ್ನಾಗಿ ಒಂಚೂರು ಚಪಾತಿ ಹಿಟ್ಟೋದಕ್ಕೆ ಕಲಸಿಡ್ತೀನಿ, ಯಾಕಂದರೆ ಮತ್ತೆ ಮಾಡೋವಾಗ ಬೇಕಾಗುತ್ತೆ ಕ್ಲೇ ವರ್ಕು. ಮುದ್ದೆ ಮಾಡ್ಕೊಂಡು ಬಂದಿದ್ದೀನಿ, ಇವಾಗ ತಿಂದ್ಬಿಟ್ಟು ಮಲ್ಕೋತಾ ಇರೋದೆ. ಎಲ್ಲಿ ಮಲ್ಕೊಳ್ಳೋದು ಏನು ಕಥೆನೋ, ಇಷ್ಟು ಟೈಮ್ ಮಾಡ್ಕೊಂಡು ಏನು ಮಾಡ್ತಾಯಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ. ದಿನ ಹೆಂಗೆ ಹೋಗ್ತಿದೆಯೋ, ಜೀವನ ಹೆಂಗೆ ಹೋಗ್ತಿದೆಯೋ, ಏನಾಗ್ತಿದೆಯೇ ಏನು ಗೊತ್ತಾಗ್ತಾಯಿಲ್ಲ. ಬಟ್ ನನ್ನ ಲೈಫ್ ಅಂತೂ ಹೋಗ್ತಾ ಇದೆ. ಯಾರಿದ್ದರು ಇಲ್ಲದೇ ಇದ್ದರು ಜೀವನ ಯಾವತ್ತೂ ನಿಲ್ಲಲ್ಲ, ನಡೀತಾನೇ ಇರುತ್ತೆ. ಒಬ್ಬೊಬ್ರು ಅಂದ್ಕೊಂಡಿರ್ತಾರೆ, ಒಂದು ಭ್ರಮೇಲಿರ್ತಾರೆ, ಏನಂದರೆ ನಾನಿದ್ದರೆ ಲೈಫ್ ನಡೆಯೋದು, ನಾನು ಇಲ್ಲಾಂದರೆ ಏನೂ ನಡೆಯಲ್ಲ ಅಂತ ನಾವು ಅಂದ್ಕೊಂತೀವಿ ಒಂದೊಂದು ಸಾರಿ. ನಾವಿದ್ದರೆ ಅವ್ರ ಲೈಫಲ್ಲಿ ಅವರು ಲೈಫ್ ಮಾಡ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ನಾವು ಅವ್ರು ಬಿಟ್ಟು ಬಂದರೆ ಅವ್ರ ಕತೆ ಮುಗೀತು ಅನ್ನಂಗಿರ್ತೀವಿ. ಹಾಗಂತ ಯಾವತ್ತೂ ಜಂಬ ಪಡಬೇಡಿ, ಲೈಫ್ ಯಾವಾಗ ಏನಾಗುತ್ತೆ ಹೇಳಕ್ಕೆ ಬರಲ್ಲ. ಮುದ್ದೆ ಬಿಸಿ ಇಲ್ಲೆಲ್ಲ ಬರ್ತಾಯಿದೆ ನೋಡಿ ಆವಿ, ಇವಾಗ ತಿನ್ನೋಣ.